ನಾವು ಯಾವುದಾದ್ರೂ ವಸ್ತುವನ್ನು ತುಂಬ ಇಷ್ಟಪಡ್ತೀವಿ. ಯಾರಾದರೂ ಕೊಟ್ಟಿದ್ದೇ ಆಗಲಿ, ನಾವು ತೊಗೊಂಬಂದಿದ್ರೆ ತುಂಬ ಇಷ್ಟಪಡ್ತೀವಿ. ಯಾರಾದರೂ ಮುಟ್ಟಕ್ಕೆ ಹೋದರೆ ನಾವು ಅದನ್ನು ಬೈತೀವಿ, ನೀವು ಮುಟ್ಟಬೇಡಿ, ಅದು ನನ್ನದು, ನಾನು ತುಂಬ ಇಷ್ಟಪಡ್ತೀನಿ ಅಂತ ಹೇಳ್ಬಿಟ್ಟು. ಹೀಗೆ ಒಬ್ಬ ಸಾಹುಕಾರ ಏನು ಮಾಡ್ತಾರೆ, ಹೀಗೆ ಪಿಂಗಾಣಿ ಕಪ್ಪುಗಳನ್ನು ಮನೆಯಲ್ಲಿ ಇಟ್ಟಿರ್ತಾರೆ. ಇಟ್ಟಿದ್ದಾಗ ಯಾರಾದರೂ ಮುಟ್ಟಕ್ಕೆ ಹೋದರೆ ಬೈತಾ ಇರ್ತಾರೆ, ಅದು ನನಗೆ ತುಂಬ ಇಷ್ಟ, ಯಾರೂ ಮುಟ್ಟಬೇಡಿ ಅದನ್ನು ಅಂತ ಹೇಳ್ತಾರೆ. ಹೆಂಡ್ತಿನೂ ಕೂಡ ಒಂದು ದಿವಸ ಬೀಳಿಸಿ ಹೊಡೆದಾಕ್ಬಿಟ್ಟು ಅವ್ಳು ತುಂಬ ಏಟುಗಳನ್ನ ತಿಂದ್ಬಿಟ್ಟಿರ್ತಾನೆ, ಬೈದ್ಬಿಟ್ಟಿರ್ತಾನೆ. ಸರಿ, ಹೀಗೆ ಅವನಿಗೆ ಒಬ್ಬಳು ಮಗಳಿರ್ತಾಳೆ, ಎಲ್ಲೋ ಹೋಗಿರ್ತಾನೆ. ಮಗಳೇ ಮಾಡ್ತಾಳೆ, ಬಂದ್ಬಿಟ್ಟು ಒಂದು ಕಪ್ಪನ್ನು ತೊಗೊಂಡು ನೋಡ್ತಾ ಕೆಳಗಡೆ ಬೀಳಿಸ್ಬಿಡ್ತಾಳೆ, ಅನ್ಎಕ್ಸ್ಪೆಕ್ಟೆಡ್ ಬಿದ್ದು ಹೊಡೆದೋಗ್ಬಿಡುತ್ತೆ. ಅಮ್ಮ ಹೇಳ್ತಾರೆ, ನಿನ್ನ ಬಿಡೋದಿಲ್ಲ ನಿಮ್ಮಪ್ಪ, ತುಂಬಾ ಇಷ್ಟಪಡತಕ್ಕಂಥ ಕಪ್ಪನ್ನು ಹೊಡೆದಾಕಿದೆಯಾ ನೀನು ಅಂತ ಹೇಳಿದಾಗ ಮಗಳೇನು ಮಾಡ್ತಾಳೆ, ಮನೆ ಬಿಟ್ಟು ಹೊರಟೋಗ್ಬಿಡ್ತಾಳೆ. ಅಪ್ಪ ಮನೆಗೆ ಬರ್ತಾನೆ. ಮನೆ ಬಂದಾಗ ಏನಾಗುತ್ತೆ, ಮಗಳು ಇರೋದಿಲ್ಲ, ಎಲ್ಲೆಲ್ಲೋ ಹುಡುಕ್ತಾರೆ, ಸಿಗೋದಿಲ್ಲ. ಅವನೇನು ಮಾಡ್ತಾನೆ, ನನಗೆ ಮಗಳು ಬೇಕು, ಈ ಕಪ್ಪುಗಳು ಮುಖ್ಯ ಅಲ್ಲ ಅಂತ ಹೇಳ್ಬಿಟ್ಟು ಅವನಿಗೆ ಗೊತ್ತಾಗುತ್ತೆ. ಗೊತ್ತಾದಾಗ ಏನಾಗುತ್ತೆ, ಅವನೇನು ಮಾಡ್ತಾನೆ, ಮೀಡಿಯಾದವ್ರನ್ನ ಕರೆಸ್ಬಿಟ್ಟು ಅವ್ರ ಮುಂದೆಲ್ಲ ಗ್ಲಾಸ್ಗಳೆಲ್ಲ ತೆಗೆದು ತೆಗೆದು ಕೆಳಗಡೆ ಹೊಡೆದಾಕ್ಬಿಡ್ತಾನೆ. ಹೊಡೆದಾಕಿದ ಮೇಲೆ, ಮಗಳೇ ನನಗೆ ನೀ ಕಪ್ಪುಗಳು ಮುಖ್ಯ ಅಲ್ಲ, ನನಗೆ ನಿರ್ಜೀವ ವಸ್ತುಗಳು ಬೇಕಾಗಿಲ್ಲ, ನೀನು ಬೇಕು ನನಗೆ, ಎಲ್ಲಿದ್ದರೂ ಕೂಡ ಬಾ ಮನೆಗೆ ಅಂತ ಹೇಳ್ಬಿಟ್ಟು ಅನೌನ್ಸ್ಮೆಂಟ್ ಮಾಡ್ತಾನೆ. ಮಾಡಿದಾಗ ಏನಾಗುತ್ತೆ, ಆ ಹುಡುಗಿ ಎಲ್ಲೋ ಇದ್ದಂಥವಳು ಟಿವಿಯನ್ನು ನೋಡಿ ನಮ್ಮಪ್ಪ ನನ್ನ ನೋಡಿಲ್ಲ ಅಂತ ಮನೆಗೆ ವಾಪಸ್ ಬರ್ತಾಳೆ. ಬಂದಮೇಲೆ ಅವಳನ್ನು ಒಪ್ಪಿಕೊಂಡು ಮುದ್ದಾಡ್ತಾನೆ, ನನ್ನ ಮಗಳು ನನಗೆ ಸಿಕ್ಕಿದ್ಲು, ನನಗೆ ವಸ್ತುಗಳು ಮುಖ್ಯ ಅಲ್ಲ, ಜೀವ ಮುಖ್ಯ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಹಾಗೆ ನಾವು ಕೂಡ ಎಷ್ಟೋ ಸಂದರ್ಭದಲ್ಲಿ ನಾವು ಕೆಲವು ವಸ್ತುಗಳನ್ನು ನಾವು ತುಂಬ ಇಷ್ಟಪಡ್ತೀವಿ. ಯಾರಾದರೂ ಏನಾರು ಮಾಡಿ ತುಂಬ ಕೋಪ ಮಾಡ್ಕೊತೀವಿ. ಆ ಥರ ಮಾಡೋದು ಒಳ್ಳೆಯದಲ್ಲ. ನಮಗೆ ವಸ್ತುಗಳಿಗಿಂತ, ನಿರ್ಜೀವ ವಸ್ತುಗಳಿಗಿಂತ ಜೀವ ಇರತಕ್ಕಂಥವ್ರು ಮುಖ್ಯ ಅಂತ ನಾವು ಅವರಿಗೆ ಬೆಲೆಯನ್ನು ಕೊಡಬೇಕು. ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ. ಧನ್ಯವಾದಗಳು.